ನಮಸ್ಕಾರ ಫ್ರೆಂಡ್ಸ್, ಇವತ್ತು ನನ್ನ ಮದುವೆ ಆಗಿ 10 ವರ್ಷ ಆಯಿತು. ಸೊ 10 ವರ್ಷದ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀನಿ ಅಂಥೇಳಿ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟಿನ ದಿನ ಏನೂ ಮಾಡಲಿಲ್ಲ, ಜಸ್ಟ್ ಹ್ಯಾಪಿ ಆ್ಯನಿವರ್ಸರಿ ಅಂಥೇಳಿ ಅಲ್ಲಿ ತೊಗೊಂಡು ಬಂದು ಹಾಕಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ. ಯಾವ ಹಾಂ ಹ್ಯಾಪಿ
Happy happy
ಗಟ್ಟಿ ಹೇಳ, ಹ್ಯಾಪಿ ಆ್ಯನಿವರ್ಸರಿ ಮಮ್ಮಿ ಹೇಳ.
happy anniversary, Mommy.
Shake hand. Thank you Babbu,
Thank you.
I love you.
I love you.
Good boy, good boy.
Yeah.
ಇವಾಗ ಆ್ಯನಿವರ್ಸರಿ ದಿನ ಬೆಳಿಗ್ಗೆ ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಿ ಒಂದು ಎನರ್ಜಿ ಇರುತ್ತೆ, ಅದು ಮಾಡೋಣ ಇದು ಮಾಡೋಣ ಅಂತೇಳಿ. ಇವಾಗ 10 ವರ್ಷ ಆಗಿದೆ, 2 ಮಕ್ಕಳು ಆಗಿದೆ. ಅಂದರೆ ಆ ಸೆಲಿಬ್ರೇಷನ್ ಮೂಡ್ ಮುಗಿಲಿಲ್ಲ. ಆದರೆ ಏನಾಗುತ್ತೆ, ಮಕ್ಕಳಿರೋದ್ರಿಂದ ಟೈಮೇ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆಫೀಸ್ ಕೆಲಸ ಕೂಡ ಇತ್ತು. ಸೊ ಅದಕ್ಕೆ ನಿನ್ನೆ ಕೇಕ್ ಕೂಡ ನನಗೆ ಮಾಡಲಿಕ್ಕೆ ಆಗಲಿಲ್ಲ. ಪ್ಲ್ಯಾನ್ ಅಂತೂ ಹಾಕಿದ್ದೆ ಕೇಕೆಲ್ಲ ಮಾಡಬೇಕು, ರಾತ್ರಿ ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ, ಆದರೆ ಟೈಮೇ ಸಿಗಲಿಲ್ಲ. ಅದು ಒಂದು ಫ್ರೆಂಡ್ ಕರೆದಿದ್ಲು, ಅವಳ ಮನೇಲಿ ಏನೋ ಪಾರ್ಟಿ ಇತ್ತು ಅಂತೇಳಿ, ಮತ್ತೆ ಅಲ್ಲಿಗೆ ಕೂಡ ಹೋದೆ. ಅದಕ್ಕೆ ಮತ್ತೆ ನಿನ್ನೆ ಕೇಕ್ ಮಾಡಲಿಲ್ಲ. ಆಯಿತು, ಇವತ್ತಿನ ದಿನ ಏನಾದರೂ ಒಳ್ಳೆ ರೀತಿಯಿಂದ ಸೆಲೆಬ್ರೇಟ್ ಮಾಡೋಣ ಅಂಥೇಳಿ ಬೆಳಿಗ್ಗೆ ಎದ್ದು ಇವಾಗ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿ ಮಾಡಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೆ, ಇದು ಪನ್ನೀರ್ ಚಿಲ್ಲಿ ಮತ್ತು ಪನ್ನೀರ್ ಫ್ರೈಡ್ ರೈಸ್ ಮಾಡೋಣ ಅಂಥೇಳಿ ಎಲ್ಲ ಕಟ್ಟೆಲ್ಲ ಮಾಡಿ ಇಟ್ಕೊಂಡಿದ್ದೆ. ಆದರೆ ಅಷ್ಟರಲ್ಲೇ ನನ್ನ ಫ್ರೆಂಡ್ ಕರೆದ್ಬಿಟ್ಲು. ಅವಳೆಲ್ಲರಿಗೂ ಪಾನಿಪುರಿ ಮಾಡಿದ್ಲು ಮನೆಯಲ್ಲಿ. ಸೊ ನಾನು ಮಕ್ಕಳು ಹೋಗಿದ್ವಿ. ನಮ್ಮದು ಎಷ್ಟು ಹೊಟ್ಟೆ ಫುಲ್ ಆಯಿತು ಅಂದರೆ ಪಾನಿಪುರಿ ತಿಂದು ಮತ್ತು ಊಟ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಪನ್ನೀರ್ ಚಿಲ್ಲಿ ಮತ್ತು ಪರಾಟ ಮಾಡಿ ಹಸ್ಬೆಂಡ್ಗೆ ಕೊಟ್ಬಿಟ್ಟೆ ನಿನ್ನೆ ರಾತ್ರಿ. ಅದು ಪನ್ನೀರ್ ಚಿಲ್ಲಿ ಏನಾಗುತ್ತೆ, ನೀರಲ್ಲಿ ನಾವು ಮಿಕ್ಸ್ ಮಾಡಿ ಹಾಕಬೇಕಲ್ವ. ನಾನು ಗಡ್ಬಿಡಿಯಲ್ಲಿ ರಾತ್ರಿ ಅಲ್ಲಿಗೆ ಹೋಗೋ ಬರೋಷ್ಟರಲ್ಲಿ ಲೇಟ್ ಆಯ್ತಲ್ವ. ಸೊ ಚಿಂಗ್ಸ್ ಅವ್ರದ್ದು ಫ್ರೈಡ್ ರೈಸ್ ಮಸಾಲ ನಾನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟೆ. ಅದು ಡೈರೆಕ್ಟಾಗಿ ಹಾಕಬೇಕಿತ್ತು, ಆದರೆ ಮಿಸ್ಸಾಗಿ ನಾನು ಪನ್ನೀರ್ ಚಿಲ್ಲಿ ಅಂತೇಳಿ ಚಿಕನ್ ಚಿಲ್ಲಿ ಬರುತ್ತಲ್ವ ಅದು ಅಂತೇಳಿ ನಾನು ಇದು ಫ್ರೈಡ್ ರೈಸ್ ಮಸಾಲಾನ ನೀರಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಅದನ್ನೇ ಹಾಗೆ ಫ್ರಿಜ್ ಒಳಗಡೆ ಇಟ್ಟೆ ರಾತ್ರಿ, ಫ್ರೈಡ್ ರೈಸ್ ಮಾಡಲಿಲ್ಲ. ಇವಾಗ ನೋಡಿ ಅದೇ ಏನಾಗುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಇದು ಹಾಕ್ತಾಯಿದ್ದೀನಿ, ಇದು ನೀರಾಗುತ್ತೆ ಏನಾಗುತ್ತೆ ಅಂತೇಳಿ ನಾನು ಮೊದಲೇ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ನೀರಿನ ಅಂಶ ಎಲ್ಲ ಹೋಗಲಿ, ಫ್ರೈಡ್ ರೈಸ್ ಉದ್ರುದ್ರಾಗಿ ಬರಲಿ ಅಂತೇಳಿ. ಅನ್ನ ಕೂಡ ರಾತ್ರಿ ಮಾಡಿ ಇಟ್ಟಿದ್ದೆ, ಬಾಸ್ಮತಿ ಅಕ್ಕಿ ಚೆನ್ನಾಗಿರುತ್ತೆ ಅಂತೇಳಿ. ಬಟ್ ಆವಾಗಲೇ ಹೇಳಿದಾಗೆ ರಾತ್ರಿನ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗೋಯ್ತು. ಅದಕ್ಕೆ ಇವಾಗ ಬೆಳಿಗ್ಗೆ ಇವತ್ತಿನ ದಿನ ಹೇಗೆ ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾಯಿದ್ದೀನಿ ಅಷ್ಟೇ.
ಇವಾಗ ಫ್ರೈಡ್ ರೈಸ್ ಮಾಡೋದಕ್ಕೆ ಈಗ ಇದೆಲ್ಲ ಚೆನ್ನಾಗಿ ಕುದಿ ಬರ್ತಾಯಿದೆ. ಸ್ವಲ್ಪ ಎಣ್ಣೆಗೆ ನಾನು ಈರುಳ್ಳಿ, ಆಮೇಲೆ ಸ್ಪ್ರಿಂಗ್ ಆನಿಯನ್, ಸ್ವಲ್ಪ ಪನ್ನೀರ್ ಹಾಕಿದ್ದೆ, ಮತ್ತು ಕ್ಯಾಪ್ಸಿಕಮ್, ಏನು ತರಕಾರಿ ಇತ್ತು ಎಲ್ಲ ಹಾಕಿದ್ದೆ ಅಷ್ಟೇ. ಕ್ಯಾರೆಟಲ್ಲಿ ಬೀನ್ಸ್ ಇರಲಿಲ್ಲ, ಸೊ ಅದೆರಡು ಹಾಕಲಿಲ್ಲ, ಬೇರೆ ಎಲ್ಲ ಹಾಕಿದ್ದೆ. ಆಮೇಲೆ ಇವಾಗ ಅನ್ನ, ಬಾಸ್ಮತಿ ಅನ್ನ ರಾತ್ರಿ ಮಾಡಿದ್ದೆ ಇತ್ತಲ್ವ, ಅದನ್ನೇ ಹಾಕ್ತಾಯಿದ್ದೀನಿ. ಹೋಪ್ ಇದು ಬೆಸ್ಟ್ ಚೆನ್ನಾಗಿರಲಿ ಅಂತೇಳಿ ಬೆಳಿಗ್ಗೆ. ಅದು ಆ್ಯಕ್ಚುಲಿ ಈ ಟೈಮಲ್ಲಿ ಚಿಂಗ್ಸ್ ಅವ್ರದ್ದು ಫ್ರೈಡ್ ರೈಸ್ ಮಸಾಲೆ ಇರುತ್ತಲ್ವ, ಅದನ್ನು ಹಾಕಬೇಕು, ಸಖತ್ತಾಗಿರುತ್ತೆ. 10 ರೂಪಾಯಿಗೆ ಸಿಗುತ್ತೆ. ನೀವು ಯಾವಾಗಾದರೂ ಟ್ರೈ ಮಾಡಿಲ್ಲ ಅಂತ ಹೇಳಿದರೆ ಮಾಡಿ. ಪನ್ನೀರ್ ಅಲ್ಲಿ ಮಾಡ್ಬೋದು, ಚಿಕನಲ್ಲಿ ಕೂಡ ಮಾಡ್ಬೋದು ನೀವು ಮಾಡೋದಾದರೆ ಚೆನ್ನಾಗಿ ಬರುತ್ತೆ. ಬಟ್ ನಾನಿವತ್ತು ಪನ್ನೀರಲ್ಲಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಅನ್ನ ಹಾಕಿ ಮಿಕ್ಸ್ ಮಾಡಿದ ನಂತರ ನಮಗೆ ಅದು ನೀರು ಹಾಕಿದ್ದೀವಿ ಅಂತ ಅನಿಸ್ಲೇ ಇಲ್ಲ. ಹಸ್ಬೆಂಡ್ಗೆ ನಾನು ಇದೆಲ್ಲ ಹೇಳಿರಲಿಲ್ಲ, ನಾನು ನೀರು ಹಾಕಿ ಇದು ತಪ್ಪು ಮಾಡಿದ್ದೀನಿ, ಅದನ್ನೇ ಹಾಕಿ ಇದು ಫ್ರೈಡ್ ರೈಸ್ ಮಾಡಿದ್ದೀನಿ ಅಂತೇಳಿ. ಅವ್ರಿಗೆ ಜಸ್ಟ್ ತಿಂಡಿ ಕೊಟ್ಟೆ, ಅವ್ರಿಗೆ ಇಷ್ಟ ಆಯಿತು, ಚೆನ್ನಾಗಿದೆ, ಇದು ರಾತ್ರಿ ಮಾಡಬೇಕಿತ್ತು ಡಿನ್ನರ್ಗೆ, ಚೆನ್ನಾಗಿ ಆಗ್ತಿತ್ತು ಅಂತ ಹೇಳಿದರು. ಸೊ ನನಗೆ ಒಳಗಡೆಯಿಂದ ಖುಷಿ ಆಯಿತು, ಹಾಂ ನಾನು ಮಿಸ್ಟೇಕ್ ಮಾಡಿದ್ರು ಅದರಿಂದ ಹಾಳಾಗಲಿಲ್ಲ, ಚೆನ್ನಾಗೇ ಆಯಿತು ಅಂಥೇಳಿ. ಸೊ ಇಲ್ಲಿ ಈ ಥರ ಅನ್ನ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಫ್ರೈಡ್ ರೈಸ್ ಎಷ್ಟು ಸಖತ್ತಾಗಿತ್ತಲ್ವ. ಮಕ್ಕಳಂತೂ ತಿನ್ನೋದಿಲ್ಲ ಇದೆಲ್ಲ, ಹೌದು ಆ ವೆಜಿಟೇಬಲ್ಸ್ ತೆಗಬಾರ್ದು, ಅದು ಇದೆಲ್ಲ ತುಂಬ ಇರುತ್ತೆ. ಸೊ ಅದಕ್ಕೆ ಅವ್ರಿಗೋಸ್ಕರ ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಅದೊಂದು ನನಗೆ ದೊಡ್ಡ ತಲೆನೋವಾಗುತ್ತೆ ಎರಡೆರಡು ತಿಂಡಿ ಮಾಡೋದು. ಅಂದರೆ ಈ ಥರದ್ದು ಇದರಲ್ಲಿ ತುಂಬ ವೆಜಿಟೇಬಲ್ಸ್ ಅದು ಇದು ಸ್ಪ್ರಿಂಗ್ ಆನಿಯನ್ಸ್ ಎಲ್ಲ ಹಾಕಿದ್ದೀನಲ್ಲ, ಅದಕ್ಕೆ ಅವ್ರು ತಿನ್ನೋದಿಲ್ಲ. ಇಲ್ಲಾಂದರೆ ಸ್ವಲ್ಪ ತಿಂತಾರೆ, ಅಷ್ಟು ಇದು ಮಾಡಲ್ಲ. ಇಡ್ಲಿ, ದೋಸೆ, ಚಪಾತಿ ಅದೆಲ್ಲ ತಿಂತಾರೆ, ಬಟ್ ಈ ಥರದ್ದು ಫ್ರೈಡ್ ರೈಸ್, ಪುಲಾವ್ ಅದೆಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದು. ಇವಾಗ ಟೀ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸ್ ಅಂತೂ ಮಾಡಿ ಆಗೋಯ್ತು. ಯಾರೆಲ್ಲ ನಂತರ ಬೆಳಿಗ್ಗೆ ತಿಂಡಿಗೆ ರೈಸ್ ಐಟಮ್ ಇಷ್ಟಪಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಆ್ಯಕ್ಚುಲಿ ಇಷ್ಟ ಆಗುತ್ತೆ ಬೆಳಿಗ್ಗೆ ಪುಲಾವ್ ಆಗಲಿ, ಫ್ರೈಡ್ ರೈಸ್ ಆಗಲಿ, ಚಿತ್ರಾನ್ನ ಅದೆಲ್ಲ ನಂಗೆ ಇಷ್ಟ ಆಗುತ್ತೆ ಬೆಳಿಗ್ಗೆ ತಿಂಡಿಗೆ ತಿನ್ನೋದಕ್ಕೆ. ಇವನ್ ನಂಗೆ ಅದು ಫುಲ್ ಡೇ ಕೊಟ್ಟರು ಇಷ್ಟನೇ ಆಗುತ್ತೆ. ಸೊ ಇವತ್ತು ಬೆಳಿಗ್ಗೆ ಮಾಡಿದ್ದೀನಿ. ಕೆಲವ್ರಿಗೆ ಇಷ್ಟ ಆಗೋದಿಲ್ಲ ಅನಿಸುತ್ತೆ ರೈಸ್ ಐಟಮ್, ಕೆಲವು ಅಂದ್ಕೊಳ್ತಾರೆ. ನಮ್ಮ ಇಲ್ಲಿ ನಾರ್ತ್ ಅವರೆಲ್ಲ ಅಂದ್ಕೊಳ್ತಾರೆ ಬೆಳಿಗ್ಗೆ ಬೆಳಿಗ್ಗೆ ಯಾರು ರೈಸ್ ಐಟಮ್ ತಿಂತಾರೆ ಅಂತೇಳಿ, ಆದರೆ ನನಗೆ ಇಷ್ಟ ಆಗುತ್ತೆ. ಇವಾಗ ಟೀ ಮಾಡೋದಕ್ಕೆ ಹಾಲಿಗೆ ಸ್ವಲ್ಪ ಸಕ್ಕರೆ, ಆಮೇಲೆ ಟೀ ಪೌಡರ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಅಲ್ಲಿ ಟೀ ಮಸಾಲ ಪೌಡರ್ ನೋಡಿದ್ರಲ್ವ, ಅದು ಆ್ಯಕ್ಚುಲಿ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಸಖತ್ ರುಚಿಯಾಗಿರುತ್ತೆ. ಸೊ ನಾವು ಟೀ ಕುಡ್ದಾಯ್ತು. ಇವಾಗ ಮಕ್ಕಳು ಎದ್ಬಿಟ್ರೆ ಅವ್ರಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ನಿಜವಾಗ್ಲೂ ಲಿಟ್ರಲಿ ಒಂದೊಂದು ದೋಸೆ ಮಾಡೋಷ್ಟು ಹಿಟ್ಟಿತ್ತು ಅಷ್ಟೇ. ಸೊ ಇದು ನೋಡಿ ಲಾಸ್ಟ್ ದೋಸೆ ಎಷ್ಟು ಚಿಕ್ಕದಾಗಿ ಬಂದಿದೆ, ಅದನ್ನೇ ಮಾಡಿ ಮಕ್ಕಳಿಗೆ ಇದೇ ದೋಸೆನೇ ತಿನ್ನಿಸಿದ್ದೀನಿ ಇವತ್ತು.
ತಿಂಡಿ ಎಲ್ಲ ಆಯಿತು. ಕೆಲಸ ನೋಡಿ, ಕೆಲಸ ಅಂತೂ ನಡೀತಾನೇ ಇದೆ. ಕೆಲಸ ಮಾಡ್ತಾ ಮಾಡ್ತಾ ಮಗಳನ್ನ ಸ್ನಾನ ಮಾಡಿಸಿ ಟ್ಯೂಷನ್ ಕಳಿಸ್ಕೊಟ್ಟೆ. ಅವಳನ್ನ ಟ್ಯೂಷನ್ಗೆ ಕಳಿಸ್ಕೊಡ್ತಾ ಇರಲಿಲ್ಲ, ಬಟ್ ಇವಾಗ ಕಳಿಸ್ಕೊಟ್ಟಿದ್ದೀನಿ. ಮಗ ನೋಡಿ ಅವನ್ನ. ಹಾಂ, ಇದಾದ ನಂತರ ಕಸ ಎಲ್ಲ ತೆಗೆದು ಕ್ಲೀನ್ ಎಲ್ಲ ಮಾಡಿದ್ದೀನಿ. ಇಲ್ಲಿ ಆ್ಯನಿವರ್ಸರಿದೆಲ್ಲ ಹಾಕಿದ್ದೆ ನೋಡಿ ವಿಂಡೋದಲ್ಲಿ, ಅದನ್ನೆಲ್ಲ ತೆಗ್ದಿದ್ದೀನಿ. ಇವಾಗ ಮಗನನ್ನ ಸ್ವಲ್ಪ ನೀರಲ್ಲಿ ಅವನ್ನ ಕಾರ್ ತಗೊಂಡು ಹೋಗಿ ಬಿಟ್ಟಿದ್ದೀನಿ ಆಟ ಆಡೋದಕ್ಕೆ, ಯಾಕಂದ್ರೆ ಅವನು ಇಲ್ಲಿ ಕಸ ಎಲ್ಲ ತೆಗೆದಕ್ಕೆ ಕೊಡೋದಿಲ್ಲ ಅದಕ್ಕೆ. ಸೊ ಇವಾಗ ಎಲ್ಲ ಆಯಿತು ರೆಡಿ. ಅವನ್ನ ಸ್ನಾನ ಮಾಡಿಸಿ ಅವನ್ನ ಕೂಡ ರೆಡಿ ಮಾಡಿ ಬಟ್ಟೆ ಎಲ್ಲ ವಾಶ್ ಮಾಡಿ ನಾನು ಕೂಡ ರೆಡಿ ಆಗ್ತೀನಿ. ಎಲ್ಲಿಗೆ ಹೋಗೋದಕ್ಕಲ್ಲ, ಸುಮ್ಮನೆ ರೆಡಿ ಆಗ್ತೀನಿ. ಇಲ್ಲಿ ನೋಡಿ, ಇದು ಮಗಳು ನಿನ್ನೆ ಆ್ಯನಿವರ್ಸರಿಗೆ ಅಂತೇಳಿ ಏನೋ ಪೇಪರಿಂದ ಫ್ರೇಮ್ ಮಾಡಿ ಅನ್ಸಿದ್ಲು, ಹೇಗಿದೆ ಅಂತೇಳಿ ನೋಡೋದಕ್ಕೆ. ಹಾಯ್ ಮಾಡ, ಹಾಯ್ ಮಾಡ. ನೈ ಬೋಲ್ನ. ಜೈ ಹನುಮಾನ್ ಹೇಳು. यहाँ बैठो। हाँ, अभी बोलो। जय हनुमान ज्ञान गुण सागर। हाँ हाँ हाँ। हम्म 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 हम्म। Thank you. Jai Hanuman. ಹಿಂಗ್ ಮಾಡು. Very good boy. ಇವಾಗ ಮಗಳನ್ನ ಟ್ಯೂಷನ್ ಇಂದ ಕರ್ಕೊಂಡು ಬಂದಿದ್ದೀನಿ.
Happy anniversary.
Thank you. ಹಾ, thank you. ಎಂತ ಹೇಳಿಕೊಟ್ರಿ ಇವತ್ತು ಟ್ಯೂಷನ್ಗೆ? ಹಾ, Hindi.
Hindi.
ನಿನ್ ಟೀತ್ ತೋರ್ಸ, ಕೆಳಗಿಂದು ಫುಲ್ ಟೀತ್ ತೋರ್ಸು. ಎಷ್ಟು ಟೀತ್ ಹೋಯ್ತು ನಿಂದು? ಎಷ್ಟು ಹೋಯ್ತು? 1 2. ಇವಾಗ ಅದಾದ ನಂತರ ಆ್ಯಕ್ಚುಲಿ ಮಧ್ಯಾಹ್ನದ ವೀಡಿಯೋನ ಶೂಟ್ ಮಾಡಲಿಲ್ಲ ನಾನು. ಅವಳು ಸ್ಕೂಲಿಗೆ ಹೋಗೋದಿಲ್ಲ ಅಂತ ಹೇಳ್ತಾ ಇದ್ಲು. ಮತ್ತು ಅಡುಗೆ ಕೂಡ ಏನು ಮಾಡಲಿಲ್ಲ, ಅನ್ನ ಮಾಡಿದ್ದೆ ಅಷ್ಟೇ. ಅನ್ನ ಮೊಸರು ಹಾಕ್ಕೊಂಡು ಊಟ ಮಾಡಿದ್ವಿ. ಅದ್ರ ಜೊತೆ ಹಪ್ಪಳ ಹುರಿದಿದ್ದೆ ಇವತ್ತು ಮಧ್ಯಾಹ್ನಕ್ಕೆ. ಮತ್ತು ಆಫೀಸ್ ಕೆಲಸನೂ ಇತ್ತಲ್ವ, ಇವತ್ತು ರಜೆ ಏನು ತೊಗೊಳ್ಳಿಲ್ಲ. ಮತ್ತು ಇವರೇನು ರಜೆ ತೊಗೊಳ್ಳಿಲ್ಲ, ಮತ್ತೇನು ಎಲ್ಲಿಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಸುಮ್ಮನೆ ಯಾಕೆ ರಜೆ ವೇಸ್ಟ್ ಮಾಡೋದು ಅಂತೇಳಿ ನಾನು ಕೂಡ ಮನೆಯಲ್ಲಿ ಕೆಲಸನೇ ಮಾಡ್ತಾಯಿದ್ದೆ. ಕೆಲಸ ಎಲ್ಲ ಮುಗಿಸೋಷ್ಟರಲ್ಲೇ 3:30 4 ಗಂಟೆ ಆಗಿತ್ತು. ಆಮೇಲೆ ಹಸ್ಬೆಂಡ್ ಬಂದರು. ಅದಾದಮೇಲೆ ಟೀ ಕುಡಿದು, ಇವತ್ತು ಸ್ವಲ್ಪ ಬೇಗನೆ ಬಂದರು ಆ್ಯನಿವರ್ಸರಿ ಅಂಥೇಳಿ. ಅದಾದಮೇಲೆ ಟೀ ಎಲ್ಲ ಕುಡಿದ್ವಿ. ಕೇಕ್ ಕೂಡ ನಾನು ಬೇಕ್ ಮಾಡಿ ಇಟ್ಟಿದ್ದೆ. ಇವಾಗ ಬಂದು ಸಂಜೆ ಕೇಕ್ ಮಾಡ್ತಾಯಿದ್ದೀನಿ, ಇವತ್ತು ಆ್ಯನಿವರ್ಸರಿ.
ಕೇಕ್ ಮಾಡಿದ್ದೆ ಅಷ್ಟೇ, ಕಟ್ಟು ಕೂಡ ಮಾಡಲಿಲ್ಲ ಇವತ್ತು. ಅದು ಯಾಕಂತೇಳಿ ನಂತರ ತಿಳಿಸ್ತೀನಿ ನಾನು. ಸೊ ಇರೋದು ಇಬ್ಬರೇ ಇದ್ದೀವಿ ಇವಾಗ ಮನೇಲಿ. ಸೊ ಯಾಕೆ ದೊಡ್ಡ ಕೇಕು ಅಂತ ಅಂದ್ಕೊಂಡೆ, ಆದರೂ ಕೂಡ ಎರಡು ಫ್ಲೇವರ್ ಟೇಸ್ಟ್ ಮಾಡಬೇಕು ಅಂಥೇಳಿ ಚಿಕ್ಕದಾಗಿ ನಾನು ಕೇಕ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಏನು ನಾನು ನೆನ್ಪು ಮಾಡ್ಕೊಳ್ತಾ ಇದ್ದೀನಿ ಯಾವ ಫ್ಲೇವರ್ ಅಂತೇಳಿ. ಒಂದು ಪೈನಾಪಲ್ ಫ್ಲೇವರ್, ಇನ್ನೊಂದು ಫಾಲೂದಾ ಫ್ಲೇವರ್ ಕೇಕ್ನ ಮಾಡಿದ್ದೀನಿ. ಅಂದರೆ 2 ಲೇಯರಲ್ಲಿ. ಅದೆಲ್ಲ ಮಾಡಿಬಿಟ್ಟು ಅದಾದಮೇಲೆ ನಾವು ಹೋಗಿದ್ವಿ ಮಾರ್ಕೆಟ್ಗೆ ಸಂಜೆ. ಮಾರ್ಕೆಟ್ಗೆ ಹೋಗಿ ತರಕಾರಿ ಏನು ತರಲಿಲ್ಲ, ಕಾರ್ನ್ ತೊಗೊಂಡು ಬಂದೆ ಅಷ್ಟೇ. ಮಕ್ಕಳು ಇದು ಚಿಪ್ಸ್ ಎಲ್ಲ ಬೇಕಂತಿದ್ರೆ ಅದಕ್ಕೆ ತೊಗೊಂಡಿದ್ದೀನಿ. ಇದು ಬಟಾಣಿ 50 ರೂಪಾಯಿ, ಇದು ಬನಾನಾ ಚಿಪ್ಸ್ 160 ರೂಪಾಯಿ ಅರ್ಧ kg. ಮತ್ತು ಕಡಲೆ ಇದೆ, I think ಏನೋ 80 ರೂಪಾಯಿ ಏನೋ ಅನಿಸುತ್ತೆ ಅರ್ಧ kgಗೆ. ಸೊ ಅದನ್ನು ತೊಗೊಂಡಿದ್ದೀನಿ. ಮತ್ತೇನು ತೊಗೊಂಡಿದ್ದೀನಿ ನೆನಪಾಗ್ತಾಯಿಲ್ಲ. ಅದಾದ ನಂತರ ಕಾರ್ನ್ ಕೂಡ ತೊಗೊಂಡು ಬಂದಿದ್ದೀನಿ. ಜೋಳ ಇಲ್ಲಿ 50 ರೂಪಾಯಿಗೆ 3 ಜೋಳ ಇದೆ. ತುಂಬ ದೊಡ್ಡ ದೊಡ್ಡದಿತ್ತು, ಚೆನ್ನಾಗಿತ್ತು. ಎಲ್ಲ ಕಡೆನೂ ಅಷ್ಟೇ 20 ರೂಪಾಯಿಗೆ ಒಂದು ಜೋಳ ಸಿಗುತ್ತೆ, ಇವಾಗ 50 ರೂಪಾಯಿಗೆ 3. ಸೊ ಅದನ್ನೇ ತೊಗೊಂಡು ಬಂದಿದ್ದೀನಿ. ಅದಾದ ನಂತರ ಕೇಕ್ ಸ್ವಲ್ಪ ಫಿನಿಶಿಂಗ್ ಎಲ್ಲ ಮಾಡಿದೆ. ಅಲ್ಲಿಂದ ಮಾರ್ಕೆಟಿಂದ ಬಂದ ನಂತರ ಇದೇ ಫೈನಲ್ ಕೇಕ್. ಕೇಕ್ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಮನೆಯಲ್ಲೇ ತಿನ್ನಬೇಕಾದ್ರೆ ಏನೋ ಮೈಂಡಿಗೆ ಏನು ಬಂತು ಅದೇ ಮಾಡ್ತಾಯಿದ್ದೀನಿ ಅಷ್ಟೇ. ಅಂದರೆ ಯಾವುದೇ ಸ್ಪೆಸಿಫಿಕ್ ಡಿಸೈನ್ ನೋಡಿಕೊಂಡು ಇಲ್ಲ ಅದು ಮಾಡಬೇಕು ಇದು ಮಾಡಬೇಕು ಅಂಥೇಳಿ ಏನಿಲ್ಲ. 2 ಫ್ಲೇವರ್ ಮಾಡಿದ್ದೀನಿ, ಮೇಲ್ಗಡೆ ಒಂದು ಬೇರೆ ಫ್ಲೇವರ್ ಇದೆ, ಕೆಳಗಡೆ ಒಂದು ಬೇರೆ ಫ್ಲೇವರ್. ಸೊ ಮನೆಗೋಸ್ಕರ ಮಾಡಿದ್ದೀನಿ ಅಷ್ಟೇ. ಸೊ ಅದಾದ ನಂತರ ಆವಾಗಲೇ ಹೇಳ್ದಾಗೆ ಅಡುಗೆ ಏನೂ ಮಾಡಲಿಲ್ಲ. ಸೊ ಹೊರಗಡೆ ಹೋಗ್ತಾ ಇದ್ದೀವಿ ನಾವು ಊಟ ಮಾಡೋದಕ್ಕಂತೇಳಿ. ನಿಜವಾಗ್ಲೂ ಫುಲ್ ಬ್ಯುಸಿ ಅನಿಸ್ತಾ ಇತ್ತು. ಮಾರ್ಕೆಟಿಂದ ಬರಬೇಕಾದ್ರೆ ಲೇಟ್ ಆಯಿತು. ಅದಾದ ನಂತರ ಸ್ವಲ್ಪ ಕೇಕ್ ಡೆಕೋರೇಟ್ ಮಾಡಿ ಮತ್ತೆ ಹೋಗಿದ್ವಿ ಹೋಟೆಲ್ಗೆ. ಸೊ ಹೋಟೆಲ್ ಇಲ್ಲೇ ಹತ್ತಿರದಲ್ಲೇ ಇತ್ತು, ವಾಕಿಂಗ್ ಡಿಸ್ಟೆನ್ಸಲ್ಲೇ. ದೂರ ಎಲ್ಲಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ ಮಕ್ಕಳಿಗಾಗಲಿ ಹಸ್ಬೆಂಡ್ಗಾಗಲಿ ಇಂಟ್ರೆಸ್ಟೇ ಇರೋದಿಲ್ಲ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ. ನನಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ಬೇರೆ ಬೇರೆ ಫ್ಲೇವರ್ಸ್ನ ಅಂದರೆ ಬೇರೆ ಬೇರೆ ಹೋಟೆಲ್ ಟ್ರೈ ಮಾಡಬೇಕು ಅದೆಲ್ಲ. ಇವಾಗ ಹೋದಲ್ಲೇ ನಾನು ಮೆನು ನೋಡ್ತಾ ಇದ್ದೀನಿ, ಯಾಕಂದರೆ ನನ್ನದೇ ಪಾರ್ಟಿ ನಾನೇ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಮೆನು ನೋಡಿ ಫಸ್ಟಿಗೆ ಒಂದು ಚಿಕನ್ ಲಾಲಿಪಾಪ್ ಆರ್ಡ್ರ್ ಮಾಡಿದ್ದೆ. ಅಂದರೆ ಲಾಲಿಪಾಪ್ ಸ್ವಲ್ಪ ಸ್ಟಾರ್ಟರಲ್ಲಿ ಬರಲಿ ಅಂಥೇಳಿ. ಅದಾದಮೇಲೆ ನಾನಿಲ್ಲಿ ಬಟರ್ ಚಿಕನ್ ಮತ್ತು ಬಟರ್ ನಾನ್ ಕೂಡ ಆರ್ಡರ್ ಮಾಡಿದ್ದೆ. ಬಟರ್ ರೋಟಿ ಅಂತ, ಬಟರ್ ತಂದೂರಿ ರೋಟಿ. ಇದು ಹಾಫ್ ಬಟರ್ ಚಿಕನ್. ಜಾಸ್ತಿ ತರಿಸ್ಲಿಲ್ಲ, ಆಮೇಲೆ ಓವರ್ ಆಗಿಬಿಡುತ್ತೆ, ನಮಗೆ ಪಾರ್ಸಲ್ ತೊಗೊಂಡು ಹೋಗಬೇಕಾಗತ್ತೆ, ಅದಕ್ಕೆ ಜಾಸ್ತಿ ತರಿಸ್ಲಿಲ್ಲ. ಆದರೂ ಇವತ್ತು ಸ್ವಲ್ಪ ಜಾಸ್ತಿನೇ ಆಯಿತು. ಇದ್ರ ಜೊತೆಗೆ ಒಂದು ಅಲ್ಲಿ ಬಟರ್ ರೋಟಿ ಫುಲ್ ಬಟ್ರಿ ಆಗಿತ್ತು. ಯಾವಾಗಾದರೂ ಅಪರೂಪಕ್ಕೆ ಅಂಥೇಳಿ ನಾನು ತಿಂತಾಯಿದ್ದೀವಿ ಅಷ್ಟೇ. ಇಲ್ಲಿ ಲಾಲಿಪಾಪ್ ಅವರು ಫಸ್ಟ್ ತಂದು ಕೊಟ್ಟಿದ್ದು ಸ್ಟಾರ್ಟರ್ ಇದರಲ್ಲಿ. ನನಗೆ ಸ್ಟಾರ್ಟರಲ್ಲಿ ಚಿಕನ್ ಕ್ರಿಸ್ಪಿ ಎಲ್ಲ ಇಷ್ಟ ಆಗುತ್ತೆ, ಬಟ್ ಇವತ್ತು ಲಾಲಿಪಾಪ್ ತೊಗೊಂಡ್ವಿ, ಮಕ್ಕಳು ತಿಂತಾರೆ ಅಂಥೇಳಿ.
ಆ್ಯನಿವರ್ಸರಿ ಅಂದ ತಕ್ಷಣ ಸೆಲಿಬ್ರೇಟ್ ಮಾಡಬೇಕು ಅಂದರೆ ಹಾಗೆ ಹೀಗೆ ಅಂತೆಲ್ಲ ಏನೂ ಇಲ್ಲ. ಜಸ್ಟ್ ನಾನೇ ಅಂದ್ಕೊಂಡಿದ್ದೀನಿ ಅದು ಮಾಡೋಣ ಅಂದರೆ ನಿಜವಾಗ್ಲೂ ತಲೆಯಲ್ಲಿ ಏನೂ ಬರೋದಿಲ್ಲ, ಏನು ಮಾಡಬೇಕು, ಗಿಫ್ಟ್ ಏನಾದರೂ ತಗೊಳ್ಳೋಣ ಅಂತೇಳಿದರೆ ಏನು ಅದಿದೆ ಇದಿದೆ. ಇವಾಗೆಲ್ಲ ಏನಂದರೆ ನಮಗೆಲ್ಲ ಗೊತ್ತಿರುತ್ತೆ ಏನಿದೆ ಏನಿಲ್ಲ ಅಂತೇಳಿ. ಸೊ ಗಿಫ್ಟ್ ಕೂಡ ನಾನೇನು ತೊಗೊಂಡಿಲ್ಲ ಜಾಸ್ತಿ ಏನು. ಇಷ್ಟೇ ಸೆಲಿಬ್ರೇಷನ್ 10th year ಆದರೂ ಕೂಡ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಅದಾದ ನಂತರ ನಾನು ಚಿಕನ್ ತಂದೂರಿ ಕೂಡ ತರಿಸಿದ್ದೆ. ಆ್ಯಕ್ಚುಲಿ ತಂದೂರಿ ತುಂಬ ಓವರ್ ಹೋಗ್ತು, ಮತ್ತು ಅದನ್ನು ಪಾರ್ಸಲ್ ಮಾಡಿಸೋದಕ್ಕೆ ಹೇಳಿದರು ಒಂದು 2-3 ಪೀಸ್. ಆಮೇಲೆ ಸ್ವೀಟ್ಸಲ್ಲಿ ಏನಾದರೂ ತರಿಸೋಣ ಅಂತೇಳಿ ಹೇಳಿದಾಗ ಮಕ್ಕಳು ಗುಲಾಬ್ ಜಾಮೂನ್ ತಿಂತೀವಿ ಅಂತ ಹೇಳಿದರು. ನನಗೆ ಆ್ಯಕ್ಚುಲಿ ಸಿಸ್ಲಿಂಗ್ ಅದು ಬ್ರೌನಿ ಬರುತ್ತಲ್ಲ, ಅದು ತರಿಸ್ಬೇಕಂತ ಅಂದ್ಕೊಂಡಿದ್ದೆ. ಆದರೆ ಯಾರಿಗೂ ಇಂಟ್ರೆಸ್ಟ್ ಇರಲಿಲ್ಲ, ಸೊ ಅದನ್ನು ತರಿಸಲೇ ಇಲ್ಲ. ಅದ್ರ ಬದಲಿಗೆ ನಾನು ಫಾಲೂದ ತರಿಸ್ಕೊಂಡು ತಿಂದ್ವಿ. ಸೊ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ಚಿಕ್ಕ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ Like, Share ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.